ನಾನಿನ್ನ ಬಿಡಲಾರೆ ಇದು 1979ರಲ್ಲಿ ತೆರೆಕಂಡ horror drama. Romantic hero Ananthnag ಮತ್ತು ನಟಿ ಲಕ್ಷ್ಮಿಯವರು ಒಟ್ಟಿಗೆ ಅಭಿನಯಿಸಿದ ಮೊಟ್ಟ ಮೊದಲ ಚಿತ್ರ. ಈ ಚಿತ್ರದ ನಂತರ ಭಾರತೀಯ ಚಿತ್ರರಂಗದ one of the finest on screen couples ಅಂತ ಈ ಜೋಡಿಯನ್ನು ಕರೆಯಲಾಗುತ್ತದೆ. ಈ ಚಿತ್ರವನ್ನು ಹಿಂದಿಯಲ್ಲಿ ಮಂಗಳಸೂತ್ರ ಎಂಬ ಹೆಸರಿನಲ್ಲಿ ರಿಮೇಕ್ ಮಾಡಲಾಗಿದ್ದು, ಅಲ್ಲಿಯೂ ಕೂಡ ananthnagರವರು ತಮ್ಮ ಪಾತ್ರವನ್ನು ನಿಭಾಯಿಸುತ್ತಾರೆ. ಕನ್ನಡದಲ್ಲಿ ಲಕ್ಷ್ಮಿ ಮಾಡಿದ ಪಾತ್ರವನ್ನು ಹಿಂದಿಯಲ್ಲಿ ರೇಖಾರವರು ಮಾಡಿದ್ದಾರೆ. ನಾನಿನ್ನ ಬಿಡಲಾರೆ ಚಿತ್ರವು ಬಿಡುಗಡೆಯಾದ ಹಲವು ಥಿಯೇಟರ್ಗಳಲ್ಲಿ 100 ದಿನಗಳ ಪ್ರದರ್ಶನ ಕಂಡಿದ್ದು, ಆ ವರ್ಷ ಬಿಡುಗಡೆಯಾದ ಚಿತ್ರಗಳಲ್ಲಿ ಅತಿ ಹೆಚ್ಚು ಗಳಿಕೆ ಕಂಡ ಚಿತ್ರಗಳ ಪಟ್ಟಿಯಲ್ಲಿ ಇದು ಮುಂಚೂಣಿಯಲ್ಲಿ ನಿಲ್ಲುತ್ತದೆ. ಈ ಚಿತ್ರದಲ್ಲಿ ananthnagರವರು ತಮ್ಮ ರೊಮ್ಯಾಂಟಿಕ್ ಇಮೇಜ್ ಅನ್ನು ಬದಿಗೊತ್ತಿ ಈ ಚಿತ್ರದಲ್ಲಿ ಎರಡು ಶೇಡ್ನಲ್ಲಿ ಅಭಿನಯಿಸಿದ್ದು, ಅವರ ಅಭಿನಯವೇ ಈ ಚಿತ್ರದ ಹೈಲೈಟ್ ಆಗಿದೆ.
ಹಾಲು ತಂದಿದ್ದೀನಿ, ತಗೊಳ್ಳಿ.
ಬಾರೆ ಬಾ, ಹಾಲು ತಂದಿದ್ದೀಯಾ? ಕೊಡು ಬಾ.
ಈ ಚಿತ್ರದ ನಟನೆಗಾಗಿ ananthnagರವರು ಬೆಸ್ಟ್ ಆಕ್ಟರ್ ಫಿಲ್ಮ್ಫೇರ್ ಅವಾರ್ಡ್ ಅನ್ನು ಸಹ ಗಳಿಸುತ್ತಾರೆ. ಎಂ.ಡಿ. ಸುಂದರ್ ಅವರ ಕತೆ ಚಿತ್ರಕಥೆ, ವಿಜಯಾರೆಡ್ಡಿ ಅವರ ನಿರ್ದೇಶನ ಮತ್ತು ಸಿ ಜಯರಾಮ್ ರವರ ನಿರ್ಮಾಣವಿರುವ ಈ ಚಿತ್ರಕ್ಕೆ ರಾಜನ್ ನಾಗೇಂದ್ರ ಜೋಡಿಯ ಸಂಗೀತ ಸಂಯೋಜನೆ ಇದೆ. ಇನ್ನು ಸಾಹಿತ್ಯ ರತ್ನ ಚಿ ಉದಯಶಂಕರ್ ಅವರು ಸಾಹಿತ್ಯ ಒದಗಿಸಿದ್ದು, ಪಿ ಭಕ್ತವತ್ಸಲಂ ಅವರ ಸಂಕಲನ ಈ ಚಿತ್ರಕ್ಕಿದೆ. ನಾನಿನ್ನ ಬಿಡಲಾರೆ ಚಿತ್ರವು ಕನ್ನಡ ಚಿತ್ರರಂಗದಲ್ಲಿ ಸಾರ್ವಕಾಲಿಕ ಅತ್ಯುತ್ತಮ ಹಾರರ್ ಚಿತ್ರಗಳಲ್ಲಿ ಒಂದಾಗಿದೆ. ಇಂದಿಗೂ ಸಹ ಕನ್ನಡದ ಟಾಪ್ ಹಾರರ್ ಚಿತ್ರಗಳ ಲಿಸ್ಟ್ನಲ್ಲಿ ಈ ಚಿತ್ರದ ಹೆಸರು ಇದ್ದೇ ಇರುತ್ತದೆ.